ಎದ್ಲ ಕಣೆ ಇವಳು ಲತಾ, ಇನ್ನು ಮನ್ಗಿದಾಳ. ಆಳೆ ಒಂಬತ್ತು ಗಂಟೆ ಆಗದ, ಏನು ಕಾಣೆ? ಎದ್ದಿ ಬಿದಿ ಕಸನ ತೊಡಿ ಅಂತೀವಿ, ಬಿದ್ದಿದ್ದಾಳೇನೋ. ಏ ಲತಾ, ಸುಮ್ಮನೆ ನೆತ್ತಗೆ ಏನಾರೇ ಬೇಡ ಗೋಳು ಕಂಡಿಗೆ ಇಲ್ಲ ಸುಮ್ ಕುತ್ಕಕ. ಅದಾಕ್ಬೇಕು ಕಣ, ತಿನ್ಕ ತಿನ್ಕ ಚರ್ಬಿ ಜಾಸ್ತಿ ಆಗ್ಬಿಟ್ಟದೆ, ಕರಗ್ಲಿ ಸುಮ್ಕಿರೋಸಿಯ. ಮತ್ತೆ ನಾನೇನೋ ಅಯ್ಯೋ ಹೋಗ್ಲಿ ಬಿಡು ಅನ್ಕೊಂಡು ನಾನು ಅತ್ತಾಗೆ ಬಿಡು, ಏನೋ ಅತ್ತಾಗೆ ನನ್ನ ಮಾತಿಗೆ ಬೆಲೆ ಕೊಟ್ಟು ಮದುವೆ ಆದ್ಲು ಅಂತವ ಒಸಿ ನಾನು ಕಾಂಡಂಗೆ ಒಸಿ ಮಾಡು ಕಾಂಡಂಗೆ ಒಸಿ ಮಾಡ್ತಿದ್ದೆ ಕನಕ. ದೇವ್ರು ನನಗೂ ಅಷ್ಟೊಂದು ಮಾಡಿದ್ರು ನನ್ನ ಇವಳು ಈಗ ಹೊಟ್ಟೆ ಉರ್ಸ್ತಾಳಲ್ಲ ಸರಿಯಾ? ಈ ಗೋವಿಂದ ಏನಂದ ಗೊತ್ತಾವತ್ತು, ನಿನ್ನಿಂದ ನನ್ನ ಜೀವನ ಹಾಳಾಯ್ತು ಹೋಗು ತಂದು ಗಂಟು ಗಂಟಾಗ್ತೆ ಅಂದ. ಹಂಗೆ ಎಲ್ಲ ಅನ್ಸ ಅನ್ಸ್ತಾ ಕುಂತಾಳಲ್ಲ ಇವಳು, ಇವಳು ಸುಮ್ಮನೆ ಬಿಡ್ಬೇಕಾ? ಮೇವು ಕಾಡಿಸ್ತೀನಿ ಸುಮ್ಕಿರು, ಮೇವು ಕಾಡಿಸ್ತಿ, ಇಷ್ಟಕ್ಕೆ ಮುಗ್ದೋಗಿಲ್ಲ ಅವಳು. ಮೀ ಲತಾ,
ಅಜ್ಜಿ, ಅಮ್ಮ ಯಾಕೋ ಮನ್ಗದೆ ಕಣಜ್ಜಿ, ಎದ್ದಿಲ್ಲ.
ಏ ಎಳಿಸ್ಲಾ ಎಳಿಸ್ಲಲ್ಲ ಎಳಿಸ್ಲಾ? ಏನು ಎಳೆ ಮುಗಲ್ಲ ಕಣ ಅವಳು. ಅಲ್ಲ ಏನು ಎಳೆ ಮುಗಲ್ಲ, ಎಳ್ಸು ಎಳ್ಸು. ಅವಳು ಹೇಗೆ ತೆಗ್ ಬೆಂಕಿ ಇಕ್ಕ ಮನೆಗಿದಾಳಂತ ಮನೆಗಿದಾಳು. ಅಲ್ಲ ಆಲೆಯ ಒಂಬತ್ತು ಗಂಟೆ ಆಗದೆ ಇನ್ನೂ ಮನಿಕೆ ಬೇಕಾ ಅವಳು? ಎಳ್ಸೋಲ ಹೋಗಿ ಎಳ್ಸೋಗು.
ಹಾಂ ಸರಿ ಆಯಿತು, ಹೇಳಿಸ್ತೀನಿ. ಅಮ್ಮ ಅಮ್ಮ ಅಮ್ಮ
ಎಲ್ಲ ಹೋಗು ಸುಮ್ಮನೆ ತೆಗಿ ಮುದೇವಿ. ಒಳ್ಳೆ ಯಾಕೆ ಹಿಂಗೆ ಜೀವ ತೆಗ್ದಿ ಹೆಂಗೆ? ಏಯ್ ಒಲಲ್ಲ ಮನಿಕಬೇಕು ಯಾಕ್ಲ ಏನ್ಲ? ಹಾಂ ಏನು ಸುಮ್ಮನಿರಕಾಯ್ಕೋ ನಿನಗೆ? ಹೋಗಿ ಸುಮ್ಮನೆ ನನ್ನ ತಲೆ ತಿನ್ಬೇಡ. ಒಲ ಮನಿಕಬೇಕು, ನನ್ನ ಜೀವ ತೆಗಿಬೇಡ ಕಣಪ್ಪ ನಿಂದ ಅಮ್ಮಯ್ಯ ಅಂತೀನಿ. ಹಾಂ ಆಯ್ತಲ್ಲ, ನಾನು ಮನಿಕಬೇಕು, ಸುಮ್ಮನೆ ಇದ್ಬಿಡು ಹೋಗಿ ಸುಮ್ಮನೆ.
ಅಮ್ಮ, ಅಲ್ಲಿ ನೋಡಲ್ಲಿ ಅಜ್ಜಿ ಕರಿತ ಅಜ್ಜಿ. ಅಮ್ಮ ಅಜ್ಜಿ ಅಜ್ಜಿ ಕರಿತಾ ಕಣಮ್ಮ.
ಏ ಸುಮ್ಮನೆ ಕರೆದು ಕರೀತದೆ.
ಏ, ಬಂದ್ರೆ ಆಮೇಲೆ ಗೊತ್ತಲ್ಲ ಗಾಳಿ ಬಿಡಿಸ್ತದೆ. ಹೇಳಮ್ಮ ಯಾಕೆ ಅಮ್ಮ? ಆಲೆ ಒಂಬತ್ತು ಗಂಟೆಗೆ ಎದ್ದಾಳು ಬಂದ್ರು ಬೈತದೆ, ಬೆಳ ಬೆಳಗ್ಗೆ ಬೈಸ್ಕೊಳಕ್ಕೆ ಆಸೆಗಿದ್ದ ನಿನಗೆ.
ಎಲ್ಲೋ ಹೊರ್ಟೋಗು ನೀನು ಸುಮ್ಮನೆ, ನನ್ಗೆ ವಾಪಸ್ಬಿಡ ಮಗ, ನನಗೆ ಹೇಳ್ತಂತ ನಿನಗೆ ಸುಮ್ಮ ಬಾಯಿ ಮುಚ್ಕೊಂಡು ಹೊರ್ಟೋಗು ನೀನು. ಅವನೇ ಏನು ಹೊಟ್ಟೆ ಉರ್ಸಿರೋ ಕಣೆ ಕಣಪ್ಪ ತಗೆ. ಓಲ ಓಲ ನನಗೆ ಇದು ಬರ್ತದೆ, ಮನಿಕಬೇಕು, ಮೈಕಲ್ಲ ನೋವು ಕೆಲಸ ಮಾಡಿ ಮಾಡಿ ಮಗ ಹೊರ್ಟೋಗು ಸುಮ್ಮನೆ ನೀನು.
ಸರಿ ಬಿಡು, ನೀನುವೆ ಒಳ್ಳೆ ಚೆನ್ನಾಗಿ ಆಡ್ತೀಯ. ಯಾಕಮ್ಮ ಯಾಕಮ್ಮ ಗಾಡಿಯ ನೀನು ಹೇಳಮ್ಮ ಯಾಕೆ ಅಜ್ಜಿ ನನಗೆ ಬೈತದೆ, ಏಳ್ಸೋಗು ಅಂದ್ಬಿಟ್ಟು ಕಳ್ಸದೆ, ಹೋಗಿ ಏಳ್ಸು ಅಂದ್ಬಿಟ್ಟು ಕಳ್ಸದೆ, ಎದಳು ಅಂದ್ರೆ ಹೆಂಗೆ ಆಡ್ತಾ ಇದೀನಿ ನೋಡಿ ನೀನು.
ಸುಮ್ಮನೆ ಹೋಗು ಮಗ ನೀನು, ಯಾಕೆ ಹಿಂಗೆ ಹೊಟ್ಟೆ ಉರ್ಸಿ ಹೆಂಗೆ ಯಾಕೆ ಹಿಂಗೆ ಹೊಟ್ಟೆ ಉರ್ಸ್ತಾ ಇದೀ ನೀನು? ಆಯ್ತು ಏನು ಮಕ್ಕಳು ನೀವು ಕಾಣೆ ಕಣಪ್ಪ. ಹೋಗಿ ನಂಗೆ ಆಯ್ತಲ್ಲ ಜೀವಕ್ಕೆ ಹಂಗೆ ನೋವು ಸರಿಲ್ಲ ಅಮ್ಮ ಮನ್ಗದೆ ಅಂದ್ಬಿಟ್ಟು.
ಬಂದ್ರೆ ಗೊತ್ತು ತಾನೇ ಹೆಂಗೆ ಮಾಡ್ತದೆ ಅಂದ್ಬಿಟ್ಟು ಆಮೇಲೆ ಉಗಿಸ್ಕೊಳಕ್ಕೆಲ್ಲ ಆಸೆ ಆಗಿರ್ಬೇಕು ನಿನ್ಗೆ, ಅದಕ್ಕೆ ಹೆಂಗೆ ಆಡ್ತಾಯಿದ್ದೀನಿ ನೀನು. ಅಮ್ಮ ಹೇಳಮ್ಮ, ಅಮ್ಮ ಹೇಳಮ್ಮ, ಯಾಕಮ್ಮ ಹಿಂಗೆ ಆಡ್ತಾಯಿದ್ದೀನಿ ನೀನು? ಅಮ್ಮ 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 ಅಮ್ಮ
ಲೋ ನಿಂದ ಅಮ್ಮ ಅಂತೀರಿ ಹೋಗೋ ಮರ ಎತ್ತಾಗೆ ಯಾಕೆ ಹಿಂಗೆ ಹೊಟ್ಟೆ ಉರ್ಸಿ ಹೆಂಗೆ? ಏ ನೀನೇ ಸರಿ ಹೆಂಗೆ ಹೊಟ್ಟೆ ಉರ್ಸ್ಕೊ ಹೊಟ್ಟೆ ಉರ್ಸ್ಕೊಂಡು ನಮ್ಮನ್ನ ಹೋಗೋದು ಹೇಳ್ತಾರೆ, ನಿನ್ಗೆ ಅರ್ಥ ಆಯ್ತಲ್ಲ ನಿನ್ಗೆ ಯಾಕೆ ಹಿಂಗೆ ಆಡ್ತಾ ಇದೀನಿ ನೀನು?
ಅಮ್ಮ ಹೇಳು ಆಯಿತು, ಅಜ್ಜಿ ಬೋಯ್ತದೆ ಹೇಳಮ್ಮ.
ನಾನು ಹೇಳಕ್ಕಿಲ್ಲ ನಂಗೆ ಆಯ್ತಲ್ಲ ಜೀವಕ್ಕೆ ಆಯ್ತಲ್ಲ ಕಲ್ಲ, ನಿನ್ಗೆ ಹೇಳ್ತಾರೆ ಅರ್ಥ ಆಯ್ತಲ್ವಲ್ಲ, ಯಾಕೆ ಹಿಂಗೆ ಹೊಟ್ಟೆ ಉರ್ಸ್ತಾ ಇದ್ದೀ? ಓಲ ಎದ್ದಿ
ನನಗೇನಪ್ಪ ಹೆಂಗಾರು ಮಾಡ್ಕೊ, ನಮ್ಗೆ ಏನೋ ತೆಗೆ ಸುಮ್ಮನೆ ಒಳ್ಳೆ ಹೇಳೋದು ಮಾತನ್ನೇ ಕೇಳಕ್ಕಿಲ್ಲ ನೀನು. ಒಳ್ಳೆ ಆಡೋದ್ರಿಗೆ ಹಂಗಾಡ್ತೀಯ ಅಂದ್ಬಿಟ್ಟು ಹೇಳಿದ್ರೆ ಅರ್ಥನೇ ಮಾಡ್ಕೊಳಕ್ಕಿವಲ್ಲಮ್ಮ ನೀನು. ಎದಳಮ್ಮ ಹೌಸಿಯ.
ಅಸಲ ಹೋಗು ಸುಮ್ಮನೆ ನಿನ್ನ ಮಗನ ಕಾಲು ಕಟ್ಕೊತೀನಿ, ಹೊಂಟೋಗು ನೀನು. ಹೋಗು ಮಗ, ಆಯ್ತಲ್ಲ ಕಣ್ ಮಗ ನನಗೆ ಜೀವಕ್ಕೆ ಯಾಕೋ ಜೀವಕ್ಕೆ ಆಯ್ತಲ್ಲ ಓಲ.
ಆಯಿತು ಹೇಳಮ್ಮ, ಅಮ್ಮ ಹೇಳಮ್ಮ, ಅಜ್ಜಿ ಬೈತದೆ.
ಲೋ ಒಂದು ಅಮ್ಮ ಅಂತೀನಿ ಹೋಗಪ್ಪ ಮರ ಎದ್ದು ಯಾಕೆ ಹೊಟ್ಟೆ ಉರ್ಸಿ ಓಲ.
ಒಳ್ಳೆ ನಿನ್ಗೆ ಹೇಳೋಕ್ಕಾಗಿಲ್ಲ ಬಿಡಮ್ಮ, ಸುಮ್ಮನೆ ಹೇಳಿದ್ರು ಕೇಳಬೇಕು. ಎದಳು ಯಾಕೆ ಅಂದ್ರೆ ಹೆಂಗೆ ಆಡ್ತಾಯಿದ್ದೀನಿ ನೋಡಿಗ, ಬೋಯ್ತದೆ ಹೇಳಮ್ಮ ಅಜ್ಜಿ.
ಸುಮ್ಮ ಹೋಗು ಮಗ ನೀನು.
ಯಾಕೆ ಹಿಂಗೆ ಹೊಟ್ಟೆ ಉರ್ಸಿ ಎತ್ತಾಗೆ? ನಾನು ನಾನು ಹೊಟ್ಟೆ ಉರ್ಸ್ಬೇಡ, ಹೋಗು ನಿಂದ ಅಮ್ಮಯ್ಯ ಅಂತೀನಿ. ನಿನ್ ಕಾಲು ಕಟ್ಕೊತೀನಿ ಓಲ ಮರ ಎತ್ತಾಗೆ.
ಒಳ್ಳೆ ನಿನ್ಗೆ ಹೇಳೋಕ್ಕಾಗಿಲ್ಲ ಬಿಡಮ್ಮ, ಯಾರಿಗೆ ಬೇಕಾದ್ರೂ ಹೇಳ್ಬೋದು, ನಿನ್ಗಂತೂ ಹೇಳೋಕ್ಕಾಗಿಲ್ಲ ಕಣ. ಆಯಿತು, ಏನು ಹಿಂಗೆ ಅಡಿಯೋ ಕಣೆ. ಒಳ್ಳೆ ಆಡೋದುಡ್ಗೆ ಹೆಂಗೆ ಆಡ್ತೀಯ ಅಂದ್ಬಿಟ್ಟು ಏಳು ಮ್ಯಾಕೆ ಅಂದರೆ ಅಲ್ಲ ಅಜ್ಜಿ ಬೋಯ್ತಾ ಕೂತದೆ. ಹೇಳ್ತೀನಿ ಸುಮ್ಮನಿರು ಅಜ್ಜಿಗೆ.
ಹೇಳ್ಸುದ್ಲೆ?
ಅಜ್ಜಿ ಹೇಳ್ತಿಲ್ಲ ಕಣಜ್ಜಿ, ಹೇಳು ಅಂತಂದ್ರು ಹೇಳ್ತಾನೆ ಇಲ್ಲ.
ಯಾಕಂತೆ? ಏನು ಬರ್ಬೇಕಂತ ಕೇಳು, ಅದಕ್ಕೆ ಆಡ್ತಿದ್ದಳ್ಳೆ.
ಏನೋ ಕಾಣಕನವ, ಹೇಳ್ತಾನೆ ಇಲ್ಲ.
ಸರಿ ಅದೊಳ್ಕನ ಹಾಕು, ಸರಿ ಅದೊಳ್ಕಂತೆ. ಅಲ್ಲ ಏನು ಮನ್ಸು ಕುಲ ಅಲ್ವಾ, ಗೊತ್ತಾಗಕ್ಕಿಲ್ಲ ಒಂಚೂರುವೆ ಗೊತ್ತಾಗಿಲ್ಲ ಇವಳಿಗೆ. ಈ ತೊಡಗಲಿ ಏಕನೋ ಹಾಕು, ಎಲ್ಲ ಬತ್ತೀನಿ ನಡಿ.
ಅಯ್ಯ ಅಜ್ಜಿ ಪಾಪ ಯಾಕೋ ಮೈ ಕೈಗೆಲ್ಲ ಆಯ್ತವಂತೆ ಕಣಜ್ಜಿ, ಪಾಪ ಹೊಟ್ಟೆ ಊರು ಬೋಯ್ ಬಿಡ ಕಣಜ್ಜಿ.
ನೋಡ್ದ ನಿಮ್ಮ ಅವ್ವ ಅಂದ್ರೆ ಎಷ್ಟು ಹೊಟ್ಟೆ ಉರ್ದದ ನಿನಗೆ. ಹ್ಞೂ ಹಂಗೆ ಎಲ್ಲ ನಾವು ಯಾಕನ್ಗೆ ಅವ್ರು ಉಣ್ಕೊಂಡು ಹೊಟ್ಟೆ ಉರ್ಕೊಂಡೆಲ್ಲ ಕರ್ಕ ಬಂದಿರ್ಸ್ಕೊಂಡಿರೋದು. ನೀವು ಮಾಡ್ರೆ ಮಾತ್ರ ಸರಿ, ಇನ್ನೊಬ್ರು ಮಾಡ್ರೆ ಮಾತ್ರ ತಪ್ಪು ಅಲ್ಬರ್ಲೆ? ಹ್ಞೂ ನಾವು ಹಂಗೆ ಅಂತ ತಿಳ್ಕೊಬೇಕನಪ್ಪ, ತಿಳ್ಕೊಬೇಕು. ಸುಮ್ಮನೆ ಮಾತಾಡೋದಲ್ಲ, ಅಲ್ಲ ಸುಮ್ಮನೆ ಮಾತಾಡೋದಲ್ಲ, ಅರ್ಥ ಮಾಡ್ಕೊಂಡು ಬಾಳ್ಬೇಕು ಆಗ. ಹ್ಞೂ
ಓ ನಾನೇನು ಮಾಡನೆ?
ಹ್ಞೂ ಏನು ಮಾಡಬೇಡ ಬಿಡಪ್ಪ, ನೀನು ಏನು ಮಾಡು ಅಂತಂದ್ರು, ನೀನು ಏನು ಮಾಡು ಅಂತಂದ್ರು ಏನು ಮಾಡಬೇಡ ಬಿಡು, ಮಾಡೋದು ಬೇಡ ಮುಟ್ಟೋದು ಬೇಡ. ಸಣ್ಣ ಆಗ್ತಿ ಬಾಯ್ ಮುನ್ನಾಕಂದವ್ರು. ಓ ಏನು ಇವನೇ ಸರಿ, ಇವನು ಹೇಳ್ಬೇಕು ತಿಳುವಳಿಕೆ ಕಲ, ವಿದ್ಯಾವಂತ ಅಲ್ವಲ್ಲ ನೀನು, ಬುದ್ಧಿವಂತ ಅಲ್ವಲ್ಲ ನೀನು, ಹೇಳಕ್ಕಾಯ್ಕಿಲ್ವಾ? ಬೇರೆ ಎಲ್ಲಾನು ಮಾತಾಡಕ್ಕಾಯ್ತದೆ, ಇದು ಮಾತಾಡಕ್ಕಾಯ್ಕಿಲ್ವಾ ನಿನಗೆ? ಹಾಂ ಹ್ಞೂ ಕಳ್ಳನ ಮಗನೇ ಇಳಿಸ್ಬಿಡ್ತೀನಿ ಮರ್ವದಿಯಾ.
ಏ ನಾನೇನು ಅಜ್ಜಿ ಮಾಡ್ದೆ?
ಏ ಎಲ್ಲ ಜೀವಕ್ಕಾಯ್ತಿಲ್ವೇನೋ ಸುಮ್ಕಿನೆ ಮಗ ತಗೆ. ಆ ಎಂತ ಜೀವಕ್ಕಾಯ್ತಿಲ್ಲ ಗೇನಾರ್ದೊಳಕ ಸುಮ್ಕಿರು, ಅದೇ ಒಂದು ಅಭ್ಯಾಸ ಆಗ್ಬಿಟ್ಟದೆ, ಅದಕ್ಕೆ ಆಡ್ತಾವಳೆ ಕಣ. ಅಭ್ಯಾಸ ಅಭ್ಯಾಸ ಅಭ್ಯಾಸದ ಫಲದ ಮೇಲೆ ಹಂಗೆ ಆಡ್ತಾವಳೆ ಕಣ. ಲತಾ ಲೈ ಲತಾ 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 ಲೈ ಲತಾ ಲೈ. ಓಂ ಓಂ ಓಂ. ಏನ್ಲೇ ಏನದು? ಅಜ್ಜಿ ಧ್ಯಾನ ಮಾಡ್ತೇನೆ, ಧ್ಯಾನವ ಯೋಗ ಧ್ಯಾನ ಎಲ್ಲ ಮಾಡಿದ್ರೆ ಆರೋಗ್ಯಕ್ಕೆ ಒಳ್ಳೇದಂತೆ ಕಣಜ್ಜಿ. ಓಹೋ ಯಾವ ಧ್ಯಾನವ ಕಣಜ್ಜಿ? ಯೋಗ ಧ್ಯಾನ ಎಲ್ಲ ಮಾಡಿದ್ರೆ ಆರೋಗ್ಯ ಚೆನ್ನಾಗಿರ್ತದಂತೆ ಕಣಜ್ಜಿ. ಅಜ್ಜಿ ನೀವು ಮಾಡಿ ಅಜ್ಜಿ ಯೋಗ ಧ್ಯಾನ ಎಲ್ಲನವೇ. ಅಲ್ಲ ಕೂತ್ಕೊಂಡು ಗೊರಕೆ ಹೊಡಿತಾ ಕೂತವಳೆ, ಯೋಗ ಧ್ಯಾನ ಎಲ್ಲ ಮಾಡ್ತಾ ಕೂತಿದೀಯಾ? ಸಾಮಾನ್ಯದವಳಲ್ಲ ನೀನು ಮಾತ್ರವೇ. ಆ ಎಷ್ಟು ಮಟ್ಟಿಗೆ ಹೇಳ್ತಾ ಇದ್ದಾಳೆ, ಎಷ್ಟು ಮಟ್ಟಿಗೆ ಧ್ಯಾನ ಮಾಡ್ತಿದ್ದಾಳಂತೆ. ಧ್ಯಾನವ ಯಾವ ಧ್ಯಾನ ಮಾಡ್ತಿದ್ದಾಳ ಕಣೆ, ಯಾವ ಧ್ಯಾನವ? ಏನು ಧ್ಯಾನ ಮಾಡಿ ದಬಾಕ್ತಾವಳೆ ಧ್ಯಾನ ಮಾಡಿ. ನಿನ್ಗೆ ಇಳಿಸ್ಬಿಡ್ತೀನಿ ಮರ್ವಾದಿಯಾ, ನ್ಯಾಯ ಬುದ್ಧಿ ಕಲಿ. ಗೊರಕೆ ಹೊಡಿತಾ ಕೂತಾವಳೆ, ಧ್ಯಾನ ಮಾಡ್ತಿದ್ದಾಳಂತೆ. ಯಾವ ಧ್ಯಾನವ ಕಣೆ, ಯಾವ ಧ್ಯಾನವ ಕಣೆ ಇವಳು ಮಾಡೋದು ಇವಳು? ಏನಂದಿದೆ ನಾನು? ಹೊತ್ತು ಮುಂಚೆಗೆ ಎದ್ದು ಏನಾನು ಕೆಲಸ ಮಾಡಿ ಮಾಡಬೇಕು ಬಂಗವ ಅಂತ ಹೇಳ್ತಿಲ್ಲ ನಾನು. ಹಾಂ ನಿನ್ನ ಯೋಗ್ಯತೆಗೆ ಬೆಂಕಿ ಇಕ್ಕ ಇದೇ ನೀನು ಕಲ್ತಿರೋದು ವಕ್ತಾನವ, ವಕ್ತಾನ ಕಲ್ತಿರೋದು ಇದೇ ನೀನು? ಇಳಿಸ್ಬಿಡ್ತೀನಿ ಮರ್ವಾದಿಯಾ. ನ್ಯಾತೋ ಬುದ್ಧಿ ಕಲ್ತ್ರೆ ಸರಿ ಆಯ್ತು ನೀನು, ಇಲ್ವಾ ಸರಿ ಸರಿ ಕೆಲಸಗಳಾಗೋಯ್ತವೆ. ಹೇಳ್ತಾವನ್ ಕೇಳ್ಕೊ. ಓ ಏನೋ ಓಲೆ ಅಂತ ಸುಮ್ಮನಿರೋದ್ಕೇನೋ ಅತಿಯಾಗಿ ಆಡ್ತಾಳೆ ಅತಿಯಾಗಿ. ಅಜ್ಜಿ ಯಾಕೋ ಕಣೆ ನಾನು ಎಲ್ಲ ಕೆಲಸ ಜಾಸ್ತಿ ಮಾಡಿದ್ನಲ್ಲ, ಅದಕ್ಕೆ ಜೀವಕ್ಕೆ ಆಯ್ತಿತ್ತಿಲ್ಲ ಕಣಜ್ಜಿ. ಅದಕ್ಕೆ ಏನು ಅದಕ್ಕೆ ಇತ್ಕೆ ಯಾವ ಅದಕ್ಕೆ ಇತ್ಕೆ ಅಂತ ಇದೆಯಾ ನೀನು? ಅದಕ್ಕೂ ಇಲ್ಲ ಇತ್ಕೂ ಇಲ್ಲ. ನ್ಯಾಯವಾಗಿ ಬುದ್ಧಿ ಕಲಿ, ಗೇನಾರ್ದೊಳೆ ನಿನ್ನ ಗೇನಾರ್ದೊಳಂಗೆ ಆಡ್ಬೇಡ, ನ್ಯಾಯವಾಗಿ ಬುದ್ಧಿ ಕಲಿ ನೀನು. ನೀನು ಸಣ್ಣ ಎತ್ತಿ ಬೈಲ್ ಮುನ್ನಾಕಂದರು ಏ ನೀನೇ ಸರಿಯಲ್ಲ ನೀನು, ಬುದ್ಧಿ ಕಲ್ತಿರೋಳು ನೀನು.
ಅವತಾರ ಆಡ್ತಾಳ ಅವತಾರವ. ಏನು ಇವಳೆ ಸರಿ ಇವಳು ಅಲ್ಲ, ಇವಳೆ ಸರಿ ಅವತಾರಗಳು ಕಲ್ತಿರೋಳು ಇವಳು. ಯಾಕೆ ಎದ್ ನಡಿ. ಹ್ಞೂ ಆಯ್ತು ಅಜ್ಜಿ, ಬೈಬೇಡಿ ಬೇಡ ಬೆಳಿಗ್ಗೆನೆಯ. ನನಗೆ ಜ್ವರ ಬಂದಂಗೆ ಆಯ್ತದೆ. ನೆನೆ ಸಣ್ಣ ಮುಟ್ಟಲ್ಲಿ ಕೆಲಸ ಮಾಡಿ ಅಜ್ಜಿ, ಇನ್ಯಾರು ಸುದ್ದಿಗೂ ಒಯ್ಕಿಲ್ಲ. ನಿಮ್ದು ಅಮ್ಮಯ್ಯ ಅಂತ ನಿಮ್ಮ ಕಾಲ್ಗಾರ ಬೀಳ್ತೀನಿ. ನನ್ನ ಪಾಡು ನಾನು ಬಿಟ್ಬಿಡಜ್ಜಿ, ಇನ್ಯಾರು ಸವಸಕ್ಕೂ ಒಯ್ಕಿಲ್ಲ. ಅಲ್ಲ ಕಲೆ ನಾನೆಲ್ಲೇ ಬರ್ತಿದ್ದೇನು ಮನೆ ಭಂಗ ಮಾಡ್ಕೊಂಡಿರವ ಅಂತ ಕಳಿಸ್ತೇನೆ ಅಪ್ಪ. ಸರಿ ಅದೊಳ್ಕಂದ್ಬಿಡು, ನಾನು ತಪ್ಪು ಕೆಲಸ ಮಾಡಿಸ್ತಿದ್ದಾನ ನಿನ್ ಕೈಲಿ. ಆ ಮನೆ ಭಂಗ ಮಾಡ್ಬೇಕಾಗಿರೋದು ಇನ್ಯಾರು ನಿನ್ನ ತಾನೇ? ಓ ಇಷ್ಟು ದಿವಸ ಗಂಟೆ ಕುತ್ಕೊಂಡು ತಿಂದಾಯ್ತು, ಇನ್ಮೇಲೆ ಅರೇ ತ ಗೇರ್ ತಿನ್ಬೇಕನವ. ಎಲ್ಲಿ ಗಂಟೆ ಅದ ಕುತ್ಕೊಂಡು ತಿನ್ನಕದ್ದು? ಕಲಿಬೇಕು, ಕಲಿಯೋದೆ ಯಾವಾಗ ಕಲಿಯೋದೆ ಯಾವಾಗ ಹೇಳು. ಓ ನೀನು ಸರಿ ಅದಳು ನೀನು ನೋಡು, ಸುಮ್ಮನೆ ಅತಿಯಾಗಿ ಆಡ್ಬೇಡ ನೀನು, ಆಯ್ತಾ? ಬಾಯಿ ಮುಚ್ಕೊಂಡು ಹೇಳ್ದಷ್ಟು ಕೇಳು, ಜಾಸ್ತಿ ಆಡ್ಬೇಡ ನೀನು. ಅವತಾರವ ಜಾಸ್ತಿ ಅವತಾರಗಳು ಆಡ್ಬೇಡ, ನ್ಯಾತ್ವಾಗಿ ಬುದ್ಧಿ ಕಲಿ. ಸಣ್ಣ ಎತ್ತಿ ಬಂದು ಮುನ್ನಾಕ ಅಂದರು ಮನೆ ಭಂಗ ಮಾಡಕ್ಕೆ ಎದ್ರಕೊಂಡ್ರೆ ನೀನೊಬ್ಬ ಹೆಂಗ್ ಸುನ್ಕುಲ್ವಾ ನೀನು? ಹೆಂಗ್ ಸುನ್ಕುಲ್ವಾ ಹೇಳು? ಹ್ಞೂ ಪರವಾಗಿಲ್ಲ, ಸುಮಾರಾಗಿ ಬುದ್ಧಿ ಕಲ್ತಿದ್ದೀನಿ ನೀನುವೇ. ಬರುವುದಿಂದ ಬಾ, ಎದ್ದಿ ನಡಿ, ಭಂಗ ಮಾಡಿ ನಡಿ, ಕುತ್ಕೊಂಡು ಕಾಲ ಕಳಿಬೇಡ ಎಲ್ಲಕ್ಕೂ. ಹ್ಞೂ ಸರಿ ಅಜ್ಜಿ ಆಯಿತು, ಹ್ಞೂ ಬರ್ತೀನಿ. ಬಾ ಬಾ ಎದ್ದಿ, ಏನಾರು ಬುದ್ಧಿ ಕಲಿಬೇಡ. ಅದಕ್ಕೆ ಕಣವ ಹೇಳೋದು. ನಿನ್ನ ಮಗ ಈಗ ಬಂದ್ಬಿಟ್ಟು ಏನದ ಗೊತ್ತಾ, ನಮ್ಮ ಅಮ್ಮ ಮನ್ಗಳ ಪಾಪ ಸಾಕಾಗಿ ಅಂತ ಬೇಜಾರು ಮಾಡ್ಕೊಂಡ. ಹಂಗೆ ಅಲ್ವ ನಾವೇನು ಬೇಜಾರು ಮಾಡ್ಕೊಂಡಿದ್ದು? ಅವ್ರ ಅಮ್ಮನಿಗೂ ಸರಿಲ್ದ ಹೋದಾಗ ಕರ್ಕ ಬಂದು ಇರ್ಸ್ಕೊಂಡವಳೆ, ಅಷ್ಟಕ್ಕೆಲ್ಲ ಹಂಗೆ ಆಡ್ಬಿಟ್ಟೆ ನೀನು. ಯಾರು ಸವಸಕ್ಕೂ ಹೋಯ್ಕಿಲ್ಲ ಇನ್ಮೇಲೆ ಅಜ್ಜಿ. ಇದ್ರ ತಲೆ ಹಿಡಿಯೋದು, ಎದ್ರ ಕಾಲು ಹಿಡಿಯೋದು, ಚಂದ ಬುದ್ಧಿ ಕಲ್ತಿದ್ದಿ ಮಾತ್ರವೇ. ಎದ್ ಬಾ ಎದ್ ಬಾ, ನಿನ್ನ ನಾಟಕಗಳು ಸಾಕು. ಅಯ್ಯೋ ಥೂ, ನಾನು ಯಾಕಾರ ಯಾಕಾರ ಕೇಳೋದು ಅನ್ಸ್ಬಿಟ್ಟದೆ ತಗೆ. ಅಲ್ಲ ನನಗೆ ಏನು ಹಣೆ ಬರ ಬಂದಿತ್ತು, ಸುಮ್ಮನೆ ಇರ್ದಾನೆ ಬಿಟ್ಟು ಬ್ಯಾಡ್ದ ಸಮಸ್ಯೆಗಳನ್ನು ಮೈ ಮ್ಯಾಕ್ ಹಾಕೊಂಡು ಸಾಯಂಗೆ ಮಾಡ್ಕೊಂಡಲ್ಲ. ಅಯ್ಯೋ ದೇವ್ರೇ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.